ಲೇಖಕಿಯ ಪರಿಚಯವನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಕೃತಿಕಾರರ ಪರಿಚಯ. ಲೇಖಕಿ ಸಾರಾ ಅಬೂಬಕರ್ ಅವರು ಈ ಮೂವತ್ತು ಜೂನ್ ಸಾವಿರದ ಒಂಬೈನೂರ ಮೂವತ್ತಾರರಂದು ಕಾಸರಗೋಡಿನಲ್ಲಿ ಜನಿಸಿದರು. ಮಹಿಳೆಯರು ಸಾಹಿತ್ಯ ರಚನೆಯಲ್ಲಿ ತೊಡಗಿಸಿಕೊಳ್ಳುವುದು ಅಪರೂಪ ಎನ್ನುವ ಸಂದರ್ಭದಲ್ಲಿ ಬರವಣಿಗೆ ಆರಂಭಿಸಿದ ಇವರು ಇಂದು ನಾಡಿನ ಖ್ಯಾತ ಕತೆಗಾರ್ತಿ ಹಾಗೂ ಕಾದಂಬರಿಗಾರ್ತಿಯಾಗಿ ಜನಪ್ರಿಯತೆ ಗಳಿಸಿರುವರು. ಚಂದ್ರಗಿರಿಯ ತೀರದಲ್ಲಿ ಸಹನಾ, ಕಂದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳ ಹೊಡೆದ ದೋಣಿಯಲಿ ಮೊದಲಾದವು ಇವರು ಪ್ರಮುಖ ಕಾದಂಬರಿಗಳು. ಚಪ್ಪಲಿಗಳು, ಕೆಡ್ಡ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣ ಇವು ಕಥಾ ಸಂಕಲನಗಳು. ಇವರ ಸಾಹಿತ್ಯ ಕೃಷಿಗಾಗಿ ಅನೇಕ ಪ್ರಶಸ್ತಿಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಲಭಿಸಿವೆ. ಕರ್ನಾಟಕ ಸಂಸ್ಕೃತಿ ಚಿಂತಕರಲ್ಲಿ ಇವರು ಒಬ್ಬರು. ಇಲ್ಲಿ ನೋಡಿ, ಲೇಖಕಿ ಸಾರಾ ಅಬೂಬಕರ್ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಇವರು ಮೂವತ್ತು ಜೂನ್ ಸಾವಿರದ ಒಂಬೈನೂರ ಮೂವತ್ತಾರರಂದು ಕಾಸರಗೋಡಿನಲ್ಲಿ ಜನಿಸ್ತಾರೆ. ಇವರು ಮಹಿಳೆಯರು ಸಾಹಿತ್ಯ ಒಂದು ರಚನೆಯಲ್ಲಿ ತೊಡಗಿಸಿಕೊಳ್ಳುವುದು ಅಪರೂಪ ಎನ್ನುವಂಥ ಸಂದರ್ಭದಲ್ಲಿ, ಅಂದರೆ ಮಹಿಳೆಯರೇ ಸಾಹಿತ್ಯವನ್ನು ಬರೆದೇ ಇರುವಂಥ ಸಂದರ್ಭದಲ್ಲಿ, ಅಪರೂಪದ ಸಂದರ್ಭದಲ್ಲಿ ಈ ಒಂದು ಸಾರಾ ಅಬೂಬಕರ್ ಅವರು ಬರವಣಿಗೆಯನ್ನು ಆರಂಭಿಸಿದಂತಹ ಒಂದು ಪ್ರಖ್ಯಾತಿಯನ್ನು ಪಡ್ಕೋತಾರೆ. ಜೊತೆಗೆ ಇವರು ಇಂದು ನಾಡಿನ ಖ್ಯಾತ ಕತೆಗಾರ್ತಿ ಅಂತ ಕೂಡ ನಾವು ಹೇಳ್ಬೋದು. ಇವರು ಬರೇ ಕತೆಗಾರ್ತಿಯಲ್ಲ, ಕಾದಂಬರಿಕಾರರಾಗಿ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಇವರು ಅನೇಕ ರೀತಿಯಾದಂತಹ ಒಂದು ಪ್ರಮುಖ ಕಾದಂಬರಿಗಳನ್ನು ಬರೆದಿದ್ದಾರೆ. ಇಲ್ಲಿ ಕೆಲವೊಂದು ಕಾದಂಬರಿಗಳನ್ನು ನಮಗೆ ಕೊಟ್ಟಿದ್ದಾರೆ. ಚಂದ್ರಗಿರಿಯ ತೀರದಲ್ಲಿ ಎನ್ನುವಂಥದ್ದು, ಸಹನಾ ಎನ್ನುವಂಥದ್ದು, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳಹೊಡೆದ ದೋಣಿಯಲ್ಲಿ ಇವು ಪ್ರಮುಖ ಕಾದಂಬರಿಗಳಾಗಿವೆ. ಜೊತೆಗೆ ಇವರು ಕಥಾ ಸಂಕಲನಗಳನ್ನು ಬರೆದಿದ್ದಾರೆ. ಚಪ್ಪಲಿಗಳು ಎನ್ನುವಂಥದ್ದು, ಕೆಡ್ಡ ಎನ್ನುವಂಥದ್ದು, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು ಎನ್ನುವಂಥದ್ದು, ಪಯಣ ಎನ್ನುವಂಥ ಒಂದು ಕಥಾ ಸಂಕಲನಗಳು ಕೂಡ ಬರೆದಿದ್ದಾರೆ. ಜೊತೆಗೆ ಇವರು ಸಾಹಿತ್ಯ ಕೃಷಿಗಾಗಿ ಅನೇಕ ಪ್ರಶಸ್ತಿಗಳು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿಯನ್ನು ಕೂಡ ಇವರು ಪಡ್ಕೊಂಡಿದ್ದಾರೆ. ಯಾರು? ಸಾರಾ ಅಬೂಬಕರ್ ಅವರು. ಈ ಒಂದು ಪ್ರತಿಯೊಂದು ಕಥೆಯಲ್ಲಿ ಕೂಡ ಕರ್ನಾಟಕ ಒಂದು ಸಂಸ್ಕೃತಿ ಇಲಾಖೆಯವರು ಏನು ಮಾಡಿದ್ದಾರೆ, ಇವರಿಗೆ ಒಂದು ಸಂಸ್ಕೃತಿ ಚಿಂತನಾಕಾರರು ಎನ್ನುವಂಥ ವಿಶ್ ವಿಶೇಷವಾದಂಥ ಒಂದು ಮಾಹಿತಿಯನ್ನು ಕೂಡ ನಾವು ತಿಳ್ಕೊಳ್ಬೋದು ಇದರಿಂದ. ಇಲ್ಲಿ ಪ್ರತಿಯೊಬ್ಬ ಕೃತಿಕಾರರು ಕೂಡ ತನ್ನದೇ ಆಗಿರುವಂಥ ಒಂದು ಆಶಯ ಭಾವವನ್ನು ಹೊಂದಿರ್ತಾರೆ. ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಒಂದು ಪದ್ಯ ಇರ್ಬೋದು, ಪಾಠ ಇರ್ಬೋದು, ಆ ಪದ್ಯದ ಮತ್ತು ಪಾಠದ ಒಂದು ತನ್ನದೇ ಆದಂಥ ಒಂದು ಆಶಯ ಭಾವ ಇರುತ್ತೆ. ಅಂದರೆ ಕೃತಿಕಾರರು ಯಾವ ಒಂದು ಭಾವನೆಯನ್ನು ಇಟ್ಕೊಂಡ್ಬಿಟ್ಟು, ಯಾವ ಒಂದು ಅಂಶವನ್ನು ಇಟ್ಕೊಂಡ್ಬಿಟ್ಟು ಕಥೆಯನ್ನು ಬರೆದಿದ್ದಾರೆ, ಪಾಠವನ್ನು ಬರೆದಿದ್ದಾರೆ ಅಂತೇಳ್ಬಿಟ್ಟು ನಾವು ತಿಳ್ಕೊಳ್ಬೋದಾಗಿದೆ. ಬನ್ನಿ ಈಗ ಆಶಯ ಭಾವವನ್ನು ನೋಡ್ತಾ ಹೋಗೋಣ.
ಎರಡು ದೇಶಗಳ ನಡುವೆ ಯುದ್ಧವಾಗುತ್ತಿದೆ. ದೇಶದ ಗಡಿಭಾಗದಲ್ಲಿ ಸಮುದ್ರದ ಮೇಲಿನ ಆಕಾಶದಲ್ಲಿ ಹಾರುತ್ತಿದ್ದ ಯುದ್ಧ ವಿಮಾನದ ಮೇಲೆ ವೈರಿಗಳ ವೈಮಾನಿಕ ದಾಳಿಯಿಂದಾಗಿ ವಿಮಾನವು ನುಚ್ಚು ನೂರಾಗಿ ಸಮುದ್ರದ ಮೇಲೆ ಬಿದ್ದಿತು. ಅದರಲ್ಲಿದ್ದ ವೈದ್ಯ ಸೈನಿಕನೊಬ್ಬನಿಗೆ ಕಾಲಿಗೆ ತೀವ್ರ ಪೆಟ್ಟಾಗಿದ್ದರೂ ಕಷ್ಟಪಟ್ಟು ನೀರಿನಲ್ಲಿ ಈಜಿ ದಡ ಸೇರುತ್ತಾನೆ. ಅಲ್ಲಿಯೇ ಇದ್ದ ಅನ್ಯ ದೇಶದವರ ಕುಟುಂಬದಲ್ಲಿ ಉಂಟಾಗಿದ್ದ ಸಂಕಷ್ಟವನ್ನು ತಾನು ನೋವಿನಲ್ಲಿದ್ದರೂ ಪರಿಹರಿಸುತ್ತಾನೆ. ಅಂತೆಯೇ ಆ ಕುಟುಂಬವು ಅವನನ್ನು ವೈರಿ ಪಡೆಯವನೆಂದು ಪರಿಗಣಿಸದೆ ತನ್ನ ದೇಶದ ಸೈನಿಕರಿಂದ ದಾಳಿಗೆ ತುತ್ತಾಗದಂತೆ ರಕ್ಷಿಸುವುದನ್ನು ಇಲ್ಲಿ ಕಾಣಬಹುದಾಗಿದೆ. ಒಟ್ಟಾರೆ ಜನಸಾಮಾನ್ಯರಲ್ಲಿ ಯುದ್ಧದ ಬಗೆಗಿನ ತಿರಸ್ಕಾರವನ್ನು, ಸಂಕಷ್ಟದಲ್ಲಿ ವೈರಿ ಮಿತ್ರ ಎಂದು ನೋಡದೆ ಪರಸ್ಪರ ಸಹಕಾರದೊಂದಿಗೆ ಮಾನವೀಯ ಮೌಲ್ಯಗಳನ್ನು ಎತ್ತಿ ಇಡುವುದನ್ನು ಈ ಪಾಠದಲ್ಲಿ ನೋಡಬಹುದಾಗಿದೆ. ಅಂದರೆ ಇಲ್ಲಿ ಏನಾಗ್ತಾ ಇದೆ ಯುದ್ಧ ಎನ್ನುವಂಥ ಪಾಠದಲ್ಲಿ ಅಂದರೆ, ಎರಡು ದೇಶಗಳ ನಡುವೆ ಏನಾಗ್ತಾ ಇದೆ, ಯುದ್ಧ ನಡೀತಾ ಇದೆ, ಯುದ್ಧ ಶುರುವಾಗ್ಬಿಟ್ಟಿದೆ. ಆ ಒಂದು ಸಂದರ್ಭದಲ್ಲಿ ದೇಶದ ಗಡಿ ಭಾಗದಲ್ಲಿ ಸಮುದ್ರದ ಮೇಲಿನ ಆಕಾಶದಲ್ಲಿ ಹಾರುತ್ತಿದ್ದಂತಹ ಯುದ್ಧ ವಿಮಾನದ ಮೇಲೆ ವೈರಿಗಳ ವೈಮಾನಿಕ ದಾಳಿಯಾಗುತ್ತೆ. ಅಂದರೆ ಹಾರುವಂತಹ ವಿಮಾನದ ಮೇಲೆ ದಾಳಿಯನ್ನು ಮಾಡ್ತಾರೆ. ಆಗೇನಾಗುತ್ತೆ, ವಿಮಾನವು ನುಚ್ಚು ನೂರಾಗಿ ಸಮುದ್ರದ ಮೇಲೆ ಬೀಳುತ್ತೆ. ಅದರಲ್ಲಿ ಒಬ್ಬ ವೈದ್ಯ ಸೈನಿಕನೊಬ್ಬನಿಗೆ ಕಾಲಿಗೆ ತೀವ್ರ ಪೆಟ್ಟಾಗಿದ್ರೂ ಕೂಡ ಕಷ್ಟಪಟ್ಟು ನೀರಿನಲ್ಲಿ ಈಜಿ ದಡವನ್ನು ಸೇರ್ತಾನೆ. ಅಲ್ಲಿಯೇ ಇದ್ದಂಥ ಅನ್ಯ ದೇಶದವರ ಕುಟುಂಬದಲ್ಲಿ ಒಂದು ಸಂಕಷ್ಟ ಎದುರಾಗಿರುತ್ತೆ. ಆ ಸಂಕಷ್ಟವನ್ನು ತನಗೆ ನೋವಿದ್ರೂ ಕೂಡ ಅದನ್ನು ಪರಿಹರಿಸಬೇಕು, ಬೇರೆಯವರು ಕಷ್ಟದಲ್ಲಿದ್ದರೆ ಸಹಾಯ ಮಾಡಬೇಕೆನ್ನುವಂಥ ಒಂದು ಮನೋಭಾವನೆಯಿಂದ ಏನು ಮಾಡ್ತಾನೆ, ಆ ನೋವಿನಲ್ಲಿದ್ದರೂ ಕೂಡ ಅವರ ಕಷ್ಟವನ್ನು ಪರಿಹರಿಸ್ತಾನೆ. ಜೊತೆಗೆ ಆ ಕುಟುಂಬದವ್ರು ಏನು ಮಾಡ್ತಾರೆ, ವೈರಿ ಪಡೆಯನ್ ಪಡೆಯಂತೆ ಅವನನ್ನು ಪರಿಗಣಿಸದೆ ಏನು ಮಾಡ್ತಾರೆ, ಆ ತನ್ನ ದೇಶದ ಸೈನಿಕರಿಂದ ದಾಳಿಗೆ ತುತ್ತಾಗದಂತೆ ರಕ್ಷಿಸೋದನ್ನು ಈ ಪಾಠದಲ್ಲಿ ನಾವು ಕಾಣ್ಬೋದು. ಜೊತೆಗೆ ಒಟ್ಟಾರೆ ಜನಸಾಮಾನ್ಯರಲ್ಲಿ ಯುದ್ಧದ ಬಗೆಗಿರುವಂಥ ಒಂದು ತಿರಸ್ಕಾರ ಮನೋಭಾವ ಆಗಿರ್ಬೋದು, ಸಂಕಷ್ಟದಲ್ಲಿ ವೈರಿ ಮಿತ್ರನಾಗ್ತಾನೆ ಎನ್ನುವಂಥದ್ದಾಗಿರ್ಬೋದು, ಪರಸ್ಪರ ಸಹಕಾರದೊಂದಿಗೆ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಒಂದು ಅವಕಾಶವನ್ನು, ಎತ್ತಿ ಹಿಡಿಯುವಂಥ ಮಾನವೀಯ ಮೌಲ್ಯವನ್ನು ಈ ಒಂದು ಪಾಠದಲ್ಲಿ ಲೇಖಕಿಯಾಗಿರುವಂಥ ಸಾರಾ ಅಬುಬಕರ್ ಅವರು ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಬನ್ನಿ ಈ ಪಾಠದ ವಿವರಣೆಯನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬೇಕಾದರೆ ದಯವಿಟ್ಟು ಆ ಒಂದು ಸಬ್ಸ್ಕ್ರೈಬ್ ಮೇಲೆ ಒಂದು ಬೆಲ್ ಬಟನ್ ಇರುತ್ತೆ, ದಯವಿಟ್ಟು ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಈ ಒಂದು ಪಾಠದ ವಿವರಣೆಯನ್ನು ಮುಂದಿನ ತರಗತಿಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅಂದರೆ ಈ ಒಂದು ಪಾಠದ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ನೋಡ್ತಾ ಇರಿ, ಹೀಗೆ ಸಹಕಾರವನ್ನು ಕೊಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ.